ಹಾಯ್ ಫ್ರೆಂಡ್ಸ್, 2024ರ TETಯನ್ನು ಯಾರೆಲ್ಲ ಬರೀತಿದ್ದೀರೋ ಅವರಿಗೆ ಇದು ಇಂಪಾರ್ಟೆಂಟ್ ಸೆಷನ್ ಅಂತಲೇ ಹೇಳ್ಬೋದು. ಸೊ ಇದಿಷ್ಟರಲ್ಲಿ ಯಾವುದಾದ್ರೂ ಒಂದು ಕ್ವಶನ್ ಬಂದೇ ಬರುತ್ತೆ. ಸೊ ನಾವು ಕಾನ್ಸೆಪ್ಟ್, ಅವರು ಕ್ವಶನ್ ಕೇಳಿರ್ತಾರೆ, ಅದರಲ್ಲಿ ಒಂದು ವರ್ಡು ಡಿಫಿಕಲ್ಟ್ ಇರುತ್ತೆ, ಅದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಸ್ವಲ್ಪ ಈಸಿಯಾಗಿ ಬರೆಯುವುದು. TET pass ಮಾಡ್ಕೊಳೋದು ತುಂಬ ಈಸಿ. ಓಕೆ, ನಮ್ಮದು ಆನ್ಲೈನ್ ಕ್ಲಾಸು ಕೂಡ ಬೇಕಾದರೂ ಇದೆ, ನೀವು ಬೇಕಾದರೆ ಜಾಯ್ನ್ ಆಗ್ಬೋದು. 1400 ಇದೆ. 1400ರಲ್ಲಿ ನಿಮಗೆ 6 to 10th, okay, ಏನಿದೆ 6 to 10th history, geography, economics, ಸಮಾಜಶಾಸ್ತ್ರ ಮತ್ತು ಭೂಗೋಳ ಮತ್ತು ಸಂವಿಧಾನ, ಇದಿಷ್ಟು ಕೂಡ ಕವರ್ ಆಗಿರುತ್ತೆ. ಮತ್ತು ಕನ್ನಡ ಬೋಧನಾಶಾಸ್ತ್ರ, ಕನ್ನಡ ಗ್ರಾಮರ್, ಇಂಗ್ಲೀಷ್ ಬೋಧನಾಶಾಸ್ತ್ರ, ಇಂಗ್ಲೀಷ್ ಗ್ರಾಮರ್ ಮತ್ತು ಸೈಕಾಲಜಿ, ಇದಿಷ್ಟು ಕೂಡ ಕವರ್ ಆಗಿದೆ. ಇದಿಷ್ಟು ನೋಟ್ಸು ಸಿಗುತ್ತೆ, ಸ್ಟಡಿ ಮೆಟೀರಿಯಲು ಸಿಗುತ್ತೆ, ಪ್ಲಸ್ ಆನ್ಲೈನ್ ಕ್ಲಾಸು ಇರುತ್ತೆ. 1400 ಇರುತ್ತೆ. ಇಲ್ಲಿ ನೋಡಿ, ನಾವು ನೋಡ್ತಾ ಹೋಗೋಣ. ಇದು ಭಾಷೆಯ ಮೂಲ ಸ್ವರೂಪಕ್ಕೆ ವ್ಯತಿರಿಕ್ತವಾದ ಅಂಶ. ವ್ಯತಿರಿಕ್ತ ಅಂದರೆ ನಿಮ್ಗೆಲ್ರಿಗೂ ಗೊತ್ತಿದೆ, ವಿರುದ್ಧವಾಗಿರೋದು, ಆಪೋಸಿಟ್ ಆಗಿರೋದು ಅಂತ ಅರ್ಥ. ಆಪ್ಷನ್ 1 ಏನಿದೆ, ಭಾಷೆಯು ಜೈವಿಕ ಮತ್ತು ಸಾಮಾಜಿಕ ಪ್ರಭಾವದಿಂದ ರೂಪುಗೊಳ್ಳುತ್ತದೆ. ಹೌದು, ನಮ್ಮ ಭಾಷೆ ಜೈವಿಕ ಮತ್ತು ಸಾಮಾಜಿಕ ಪ್ರಭಾವದಿಂದ ರೂಪುಗೊಳ್ಳುತ್ತದೆ. ಈಗ ನಾವು ಸೊಸೈಟಿಯಲ್ಲಿ ಇರಬೇಕಾದ್ರೆ ಸೊ ಒಬ್ರಿಗೊಬ್ರು ಮಾತಾಡೇ ಮಾತಾಡ್ತೀವಿ. 4 ಮೆಂಬರ್ಸ್ ಇದ್ದಾರೆ ಅಂದರೆ ಯಾರು ಕೂಡ ಸುಮ್ಮನೆ ಕೂತಿರಲ್ಲ. ಸೊ ಹಾಗಾಗಿ ಕಮ್ಯುನಿಕೇಷನ್, ಓಕೆ, ಕಮ್ಯುನಿಕೇಷನ್ ಅಂದರೆ ಮಾತುಗಾರಿಕೆ ಇದ್ದೇ ಇರುತ್ತೆ, ಓಕೆನಾ. ವಿತೌಟ್ ಲ್ಯಾಂಗ್ವೇಜ್, ಓಕೆ, ಲ್ಯಾಂಗ್ವೇಜ್ ಇಲ್ಲದೆ we can't speak any one word. ನಾವು ಯಾವುದೇ ಒಂದು ವರ್ಡು ಕೂಡ ಮಾತಾಡೋಕ್ಕಾಗಲ್ಲ. ಲ್ಯಾಂಗ್ವೇಜ್ ಇಲ್ಲದೇ ಇದ್ದಿದ್ದರೆ ನಾವು we use sign words, sign ವರ್ಡ್ಸನ್ನು use ಮಾಡಬೇಕಾಗಿತ್ತು. ಓಕೆ, ಸೈನ್ ವರ್ಡ್ಸ್ ಅಂದರೆ ಈಗ ಮೂಕರೆಲ್ಲ ಮಾತಾಡ್ತಾರಲ್ಲ ಆ ಥರ. ಸೊ ಹಾಗಾಗಿ ಭಾಷೆಯ ಮೂಲ ಸ್ವರೂಪಕ್ಕೆ ವ್ಯತಿರಿಕ್ತವಾದದ್ದು ಇದಲ್ಲ. ಭಾಷೆಯು ನಮ್ಮ ಅವಶ್ಯಕತೆಗೆ ಅನುಗುಣವಾಗಿ ರೂಪುಗೊಳ್ಳುತ್ತದೆ. ಹೌದು, ಸುಮ್ಮನೆ ಯಾರು ಕೂಡ ಮಾತಾಡಲ್ಲ. ಸೊ ನೀನೇನಾದರೂ ಕೇಳಿದರೆ ಅವ್ರು ಏನಾದರೂ ಹೇಳ್ಬೇಕು. ಅವಶ್ಯಕತೆಗೆ ಅನುಗುಣವಾಗಿ ರೂಪುಗೊಳ್ಳುತ್ತದೆ. ಭಾಷೆಯು ಸ್ವೀಕೃತ ಮತ್ತು ಉತ್ಪಾದಕ ಗುಣ ಅಂದಿದೆ. ಸ್ವೀಕೃತ ಮತ್ತು ಉತ್ಪಾದಕ ಗುಣ ಅಂದರೆ productive and receptive skill. Productive ಅಂದರೆ ಉತ್ಪಾದಕ, ರೆಸೆಪ್ಟಿವ್ ಅಂದರೆ ಸ್ವೀಕೃತ. ಓಕೆ, ಸೊ ಗುಣವನ್ನು ಹೊಂದಿದೆ. ಭಾಷೆಯು ದೈವ ಶಕ್ತಿಯನ್ನು ಹೊಂದಿದ್ದು ಪ್ರತಿಯೊಬ್ಬರು ಸಹಜವಾಗಿ ಮಾತನಾಡುವುದಾಗಿದೆ. ಓಕೆ, ಆಪ್ಷನ್ 4 ಏನೇನೋ ಅದು ವ್ಯತಿರಿಕ್ತ, ಅದು ವಿರುದ್ಧವಾದದ್ದು. ಭಾಷೆಗೆ ಮೂಲ ಸ್ವರೂಪಕ್ಕೆ ಅದು ವಿರುದ್ಧವಾದದ್ದು. ಭಾಷೆಯು ದೈವಶಕ್ತಿಯನ್ನು ಹೊಂದಿದ್ದು ಪ್ರತಿಯೊಬ್ಬರು ಸಹಜವಾಗಿ ಮಾತನಾಡುವುದಾಗಿದೆ. ಸೊ ಅದು ಏನಿದೆನೋ ಅದು ವ್ಯತಿರಿಕ್ತವಾದ್ದು, ವಿರುದ್ಧವಾಗಿದೆ. ಈಗ ನಮ್ಗೆ ಕನ್ನಡ ಗೊತ್ತಿದೆ, ಲ್ಯಾಂಗ್ವೇಜ್ ಮಾತಾಡ್ತೀವಿ, ಬಟ್ ಇಂಗ್ಲೀಷ್ ಗೊತ್ತಿಲ್ಲ, ಹಿಂದಿ ಗೊತ್ತಿಲ್ಲ ಅಂದರೆ how can we talk? So ದೈವಶಕ್ತಿಯಿಂದ ಬರುತ್ತಾ? ನೋ. ಪ್ರತಿಯೊಬ್ಬರು ಸಹಜವಾಗಿ ಮಾತಾಡೋದ ಅಲ್ಲೋ? ನೋ. ಓಕೆ, ನಾವು ಒಂದು ಭಾಷೆಯನ್ನು ಕಲಿತಾಗ ಮಾತ್ರ ಮಾತಾಡ್ತೀವಲ್ವಾ? ಸೊ ಹಾಗಾಗಿ ಇದಕ್ಕೆ ಆಪ್ಷನ್ 4 ಸರಿಯಾದ ಉತ್ತರ ಆಗುತ್ತೆ. ವ್ಯತಿರಿಕ್ತ ಅಂತ ಕೇಳಿದರೆ ವ್ಯತಿರಿಕ್ತ ಅಂದರೆ ವಿರುದ್ಧವಾಗಿದ್ದು. ಇನ್ನು ಎರಡನೇ ಕ್ವಶನ್, ಮಾನವನು ವಸ್ತುಗಳು ಮತ್ತು ಪ್ರಾಣಿ ಪಕ್ಷಿಗಳ ಶಬ್ದಗಳನ್ನು ಅನುಸರಿಸಲು ಪ್ರಯತ್ನವೇ ಭಾಷೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದವರು ಯಾರು ಅಂತ ಕೇಳ್ತಾರೆ. ಅಂದರೆ ಮಾನವನು ವಸ್ತುಗಳು ಮತ್ತು ಪ್ರಾಣಿ ಪಕ್ಷಿಗಳ ಶಬ್ದಗಳನ್ನು ಅನುಸರಿಸಲು. ಸೊ ಅನುಕರಣೆ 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 ಅಂದರೆ ಲಿಪ್ಜಿಂಗ್. ಓಕೆ, ಇದಕ್ಕೆ ಆಪ್ಷನ್ ಏನು ಸರಿಯಾದ ಉತ್ತರ ಅಂದರೆ ಲಿಪ್ಜಿಂಗ್. ಸೊ ನಾವು ಒಂದು ಭಾಷೆಯನ್ನು ನಾವು ಅನುಕರಣೆ ಮೂಲಕನೇ ಕರೆಯೋದು. ಓಕೆನಾ? ಸೊ ಈಗ ಯಾರೋ ಹಿಂದಿ ಮಾತಾಡ್ತಾ ಇರ್ತಾರೆ, ಆ ಅಟ್ಮಾಸ್ಫಿಯರಲ್ಲಿ ಇರ್ತೀವಿ. ಸೊ ಆವಾಗ ನಮಗೆ ಆಟೋಮೆಟಿಕಲಿ ಹಿಂದಿ ಭಾಷೆ ಬರುತ್ತೆ. ಓಕೆನಾ? ಸೊ ಭಾಷೆನ ನಾವು ಅನುಕರಣೆ ಮೂಲಕನೂ ಕರಿತೀವಿ. ಓಕೆ, ನಮ್ಮ ಮನೇಲಿ ಪೇರೆಂಟ್ಸ್ ಯಾವ ಕನ್ನಡ ಮಾತಾಡಿದರೆ ನಮಗೆ ಕನ್ನಡ ಆಟೋಮೆಟಿಕ್ಕಾಗಿ ಬರುತ್ತೆ. ಸೊ ಅನುಕರಣೆ ಮಾಡ್ತೀವಿ. ಸೊ ಇಂಗ್ಲೀಷ್ ಮಾತಾಡಿದರೆ ಇಂಗ್ಲೀಷ್ ಆಟೋಮೆಟಿಕ್ಕಾಗಿ ಬರುತ್ತೆ, ಹಿಂದಿ ಮಾತಾಡಿದರೆ ಹಿಂದಿ ಬರುತ್ತೆ. ಓಕೆ, ಇನ್ನು ಮಗುವಿನ ಭಾಷಾ ಕಲಿಕೆಯಲ್ಲಿ ಇದು ಮೂಲ ಕೌಶಲ್ಯ ಯಾವುದು? ಆಲೈಸುವಿಕೆ. ಓಕೆ, ಲಿಸ್ನಿಂಗ್ ಸ್ಕಿಲ್ ಏನಿದೆನೋ ಅದು ವೆರಿ ವೆರಿ ಇಂಪಾರ್ಟೆಂಟು. ಸೊ ಅದನ್ನು ನಾವು ಫಸ್ಟ್ ಕಲಿತಾಗ ಮಾತ್ರ ಭಾಷೆ ಕಲಿಕೆ ಬೇರೆ ಎಲ್ಲ ಕಲಿಕೆಯನ್ನು ಮಾಡೋಕ್ಕೆ ಸಾಧ್ಯ. ಓಕೆ, ಈಗ ಮಗು ಏನು ಮಾಡುತ್ತೆ, 2 1s 2 teacher ಹೇಳ್ಕೊಡ್ತಾರೆ, ಅದು ಏನು ಮಾಡೋದ ನೀಟಾಗಿ ಕೇಳಿಸ್ಕೊಳಲ್ಲ. ಸೊ ಅವಾಗ ಅಲ್ಲಿ ಭಾಷೆಯ ಕೊರತೆ ಎದ್ದು ಕಾಣುತ್ತೆ. ಹಾಗಾಗಿ listening LSRW, listening, speaking, reading, writing. So these four are very very important for to produce the ಒಂದು ಭಾಷೆಯನ್ನು ಕಲೆ, to learn the language. Okay, ಭಾಷೆಯನ್ನು ಕಲಿಯೋಕ್ಕೆ LSRW very very important. ಮಾತು ಎಂದರೆ ಏನು ಅಂತ ಕೇಳಿದ್ದಾರೆ. ಸೊ ಮಾತು ಎಂದರೆ ಮನಸ್ಸಿನ ಭಾವನೆ, ಆಲೋಚನೆ ಮತ್ತು ಅಭಿಪ್ರಾಯಗಳನ್ನು ಅರ್ಥಪೂರ್ಣವಾಗಿ, ಸುಸಂಬದ್ಧವಾಗಿ, ಶಾಬ್ದಿಕವಾಗಿ ಮಾತನಾಡುವುದು, ಪ್ರಕಟಿಸುವುದು. ಸೊ ಮಾತು ಅಂದರೆ ಎಲ್ರಿಗೂ ಗೊತ್ತಿದೆ, ನಮ್ಮ ಮನಸ್ಸಲ್ಲಿರ್ತಕ್ಕಂಥ ಭಾವನೆಗಳನ್ನ, ಅಭಿಪ್ರಾಯಗಳನ್ನ ನಾವು ಮಾತಾಡ್ತೀವಿ. ಓಕೆ, ಒಂದು ಪದಗಳನ್ನ ಜೋಡಿಸಿ ಮಾತಾಡ್ತೀವಿ. ಸೊ ಅದನ್ನು ನಾವು ಮಾತು ಅಂತ ಕೇಳಿ ಕರಿತೀವಿ. ಸೊ ಸುಲಭವಾಗಿ ಎಲ್ಲರಿಗೂ ಅರ್ಥವಾಗುವಂತೆ ಮಾತನಾಡುವುದು, ಸೊ ಅದಲ್ಲ ಅದು ಮಾತು ಅಂದರೆ. ಮನಸ್ಸಿನ ಭಾವನೆ ಇರುತ್ತೆ, ಸೊ ಅದನ್ನು ಎಕ್ಸ್ಪ್ರೆಸ್ ಮಾಡೋದೇ ಮಾತು. ಈಗ ಮಾತಾಡ್ಬೇಕಾದ್ರೆ ಸುಮ್ಮ ಸುಮ್ಮನೆ ಯಾರು ನಾವು ಮಾತಾಡಲ್ಲ. ಸೊ ನಮ್ಮಲ್ಲಿ ಏನು ಭಾವನೆಗಳಿರ್ತವೋ, ಅಭಿಪ್ರಾಯಗಳಿರ್ತವೋ ಅದನ್ನು ಸುಸಂಬದ್ಧವಾಗಿ ಮಾತಾಡ್ತೀವಿ, ಅದನ್ನು ಮಾತು ಅಂತ ಹೇಳಿ ಕರಿತೀವಿ. ವ್ಯಾಕರಣದಿಂದ ಪದಸಿದ್ಧಿ, ಇದು very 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 important. ವ್ಯಾಕರಣದಿಂದ ಪದಸಿದ್ಧಿ, ಪದಸಿದ್ಧಿಯಿಂದ ಅರ್ಥ, ಅರ್ಥಸಿದ್ಧಿಯಿಂದ ತತ್ವಜ್ಞಾನ, ತತ್ವಜ್ಞಾನದಿಂದ ಮಾನವರು ಬಯಸುವ ಮೋಕ್ಷ ದೊರೆಯುತ್ತದೆ ಎಂದು ವ್ಯಾಕರಣದ ಮಹತ್ವವನ್ನು ಸಾರಿದವನು ಯಾರಪ್ಪ ಅಂದರೆ ಕೇಶಿರಾಜ ಆಗಿರ್ತಾರೆ. ಓಕೆನಾ? ಸೊ ಈ ಥರ ಕೊಟ್ಟು ಇದನ್ನು ಎಕ್ಸಾಮಲ್ಲಿ ಕೇಳಿದ್ದಾರೆ, TET ಎಕ್ಸಾಮಲ್ಲಿ ಕೇಳಿದ್ದಾರೆ ಅಂದ್ಕೊತೀನಿ. ಓಕೆನಾ? ಇನ್ನು ಓದುವಿಕೆ ಒಂದು ಆಲೋಚನಾ ಕ್ರಿಯೆಯಾಗಿರುತ್ತೆ. ಓಕೆ, ಸೊ ಓದುವಿಕೆ ಆಲೋಚನೆ ಕ್ರಿಯೆ ಆಗಿರುತ್ತೆ. ಮಾನಸಿಕ ಸಿದ್ಧತೆ, ಸೊ ಓದುವಿಕೆ ಒಂದು ಆಲೋಚನೆ ಕ್ರಿಯೆಯಾಗಿರುತ್ತೆ ಎಂದರೆ ಏನು ಅಂತ ಕೇಳಿದರೆ, ಸೊ ಓದುವಿಕೆ, ಓದಬೇಕಾದ್ರೆ ನಮಗೆ ಮಾನಸಿಕವಾಗಿ ಸಿದ್ಧರಾಗಿರಬೇಕು. ಮಾನಸಿಕವಾಗಿ ಸಿದ್ಧರಾಗಿಲ್ಲ ಅಂದರೆ ನಾವು ಓದೋಕ್ಕಾಗಲ್ಲ. ಓದೋದು ಅಂದರೆ ಕಾನ್ಸಂಟ್ರೇಷನ್, ಕಾನ್ಸಂಟ್ರೇಷನ್ ಅಂದರೆ ಓದೋದಲ್ವಾ. ಸೊ ಒಂದು ಓದಬೇಕು ಅಂದರೆ ನಮಗೆ ಕಾನ್ಸಂಟ್ರೇಷನ್ ಇರಬೇಕು, ಆಸಕ್ತಿ ಇರಬೇಕು, ಪ್ರಚೋದನೆ ಇರಬೇಕು, ಮಾನಸಿಕ ಏಕಾಗ್ರತೆ ಇರಬೇಕು, ಅರ್ಥಗ್ರಹಿಕೆ. ಓದೋದಷ್ಟೇ ಅಲ್ಲ, ಅದನ್ನ ಅರ್ಥ ಮಾಡ್ಕೊಂಡಾಗ ಮಾತ್ರ ನಾವು ಎಕ್ಸಾಮ್ ಬರೆಯೋಕ್ಕೆ ಸಾಧ್ಯ.
ಕಲ್ಪನೆ, ಸ್ಮರಣೆ, ಸ್ಮರಣೆ ಅಂದರೆ ಮೆಮೊರಿ ಇರಬೇಕು, ಯೋಚನಾ ಕೌಶಲ್ಯ ಸಮನ್ವಯಗೊಂಡಿರುತ್ತದೆ. ಸೊ ಓದುವಿಕೆ ಮತ್ತು ಆಲೋಚನೆ ಕ್ರಿಯೆಯಾಗಿರುತ್ತದೆ ಅಂದರೆ ಸೊ ಇದು ಓಕೆನಾ. ಸೊ ಮಾನಸಿಕವಾಗಿ ಒಬ್ಬ ವ್ಯಕ್ತಿ ಸಿದ್ಧವಾಗಿದ್ದಾಗ ಮಾತ್ರ ಆಸಕ್ತಿ ಬರೋದು. ಆಸಕ್ತಿ ಬಂದಾಗ ಪ್ರಚೋದನೆ ಬರುತ್ತೆ. ಪ್ರಚೋದನೆ ಮಾನಸಿಕ ಏಕಾಗ್ರತೆ, ಅರ್ಥಗ್ರಹಿಕೆ, ಕಲ್ಪನೆ, ಸ್ಮರಣೆ ಇದಾದ ಒಂದಾದ ನಂತರ ಒಂದು ಬರ್ತಾ ಹೋಗುತ್ತೆ. ಇನ್ನು ಎಂಟನೇದಾಗಿ, ಎಷ್ಟೆಷ್ಟೋ ಜನ ಆಪ್ತರು ಬಂದು ಈ ಕೆಲಸವನ್ನು ಖಂಡಿತವಾಗಿ ಮಾಡಬೇಡ ಎಂದು ಅವನಿಗೆ ಹೇಳಿದರು. ಆದರೆ ಅವನು ಒಬ್ಬರ ಮಾತಿಗೂ ಕಿವಿ ಕೊಡದೆ ತನ್ನ ದಾರಿಯನ್ನು ಹೇಳಿದನು. ಈ ವಾಕ್ಯವು ಯಾವುದಕ್ಕೆ ಉದಾಹರಣೆಯಾಗಿದೆ ಅಂತ ಹೇಳ್ತಾರೆ. ಇದು ಸಾಮಾನ್ಯ ವಾಕ್ಯಕ್ಕೆ ಉದಾಹರಣೆಯಾಗಿದೆ. ಓಕೆನಾ, ಇದು ಸಾಮಾನ್ಯ ವಾಕ್ಯ ಆಗಿದೆ. ಸೊ ನೀವು ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ, ಈ ಮೂರು ವಾಕ್ಯಗಳನ್ನ ನೀವು ನೋಡ್ಕೋಬೇಕು. ಬಟ್ TETಯಲ್ಲಿ ಇದನ್ನು ಕೇಳಿರೋದು ತುಂಬ ತುಂಬ ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು. ಈ ಥರ ಕ್ವಶನ್ ಕೇಳಿಲ್ಲ. ಸೊ ಇರಲಿ ಅಂತ ಒಂದು ನಾನು ಹೇಳಿದ್ದೀನಿ ಅಷ್ಟೇ. ಕೆಳಗಿನ ತತ್ಸಮ ಪದಗಳಿಗೆ ಸರಿ ಹೊಂದದಿರುವುದು ಅಂತ, ಹೊಂದದಿರುವುದು ನೀವು ಕ್ವಶನ್ನ ತುಂಬ ಚೆನ್ನಾಗಿ ರೀಡ್ ಮಾಡ್ಕೋಬೇಕು. ಅಲ್ಲಿ ಕೇಳಿರೋದು ಹೊಂದದಿರುವುದು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಕ್ಷೀರ ಕ್ಷಾರ ಹೊಂದದಿರುವುದು. ಓಕೆನಾ. ಯಾತ್ರ ಜಾತ್ರ ಕರೆಕ್ಟ್ ಇದೆ, ಅಕ್ಷರ ಅಕ್ಕರ ಕರೆಕ್ಟ್ ಇದೆ, ಕರ್ತರಿ ಕತ್ತರಿ ಕರೆಕ್ಟ್ ಇದೆ. ಇಲ್ಲಿ ಆಪ್ಷನ್ ಹೊಂದಾಣಿಕೆ ಆಗದಿರುವುದು ಯಾವುದಪ್ಪ ಅಂದರೆ ಕ್ಷೀರ ಖಾರ. ಇನ್ನು ಒಂಬತ್ತನೇದಾಗಿ ನೀವು ಇದು ಏನಿದೆ ತತ್ಸಮ ತದ್ಭವ ಅವನು ಕೂಡ ಒಂದು ಲೀಸ್ಟ್ ಒಂದು 20 or 30 list ಮಾಡ್ಕೊಂಡು ಇಟ್ಕೋಬೇಕು. ಸೊ ಯಾವುದಾದ್ರೂ ಬಂದರೆ ನೀವು ಪಟ್ಟನಂಗೆ ಪ್ರಾಕ್ಟೀಸ್ ಮಾಡಿದರೆ ಬರಿಬೋದು. ಅದು 1 ಮಾರ್ಕ್ಸಿಗೆ ಕೇಳೇ ಕೇಳ್ತಾರೆ. ಯಾವುದು ಕನ್ನಡ ಭಾಷಾ ಬೋಧನೆಯಲ್ಲಿ. ಇನ್ನು ಪದ್ಯ ಬೋಧನೆಯ ಮುಖ್ಯ ಗುರುಗಳಲ್ಲಿ ಇದು ಒಂದು ಸಹ ಅಂದರೆ ಒಂದು ಇಂಪಾರ್ಟೆಂಟು. ಈಗ ಇದು ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಕೂಡ ನೀವು ಕನ್ನಡ ಓದ್ಕೊಂಡ್ರೆ ಇಂಗ್ಲೀಷ್ ಹೆಲ್ಪ್ ಆಗುತ್ತೆ, ಇಂಗ್ಲೀಷ್ ಓದ್ಕೊಂಡ್ರೆ ಕನ್ನಡಕ್ಕೆ ಹೆಲ್ಪ್ ಆಗುತ್ತೆ. ಪೊಯಮ್ ಅಂದರೆ ನಾವು ಪೊಯಮ್ ಮಾಡಬೇಕಾದ್ರೆ ಒಂದು ಮುಖ್ಯ ಗುರುಗಳಲ್ಲಿ ಇದು ಕೂಡ ಒಂದು. ಅಂದರೆ ಯಾವುದಪ್ಪ ಅಂದರೆ ರಸಸ್ವಾದನೆ, ಸೌಂದರ್ಯ ಪ್ರಜ್ಞೆ ಬೆಳೆಸುವುದು. ಅಂದರೆ ಪೊಯಮಲ್ಲಿ ಇರೋದು 4 ಲೈನ್ ಇರುತ್ತೆ, ಬಟ್ ಅದನ್ನು ನಾವು ಥ್ರೂ ಅಂದರೆ ತುಂಬ ಎಲಾಬ್ರೇಟ್ ಲೆಸನ್ಕಿಂತ ಎಲಾಬ್ರೇಟ್ ಮಾಡಿ ಹೇಳ್ತೀವಿ. ಇನ್ನರ್ ಮೀನಿಂಗ್ಸ್ ಇರುತ್ತೆ ಅಲ್ವಾ. ಸೊ ರಸಸ್ವಾದನೆ ಮತ್ತು ಸೌಂದರ್ಯ ಪ್ರಜ್ಞೆ ಬೆಳೆಸುತ್ತದೆ, ಇನ್ನರ್ ಮೀನಿಂಗ್ಸ್ ಇರುತ್ತೆ. ಸೊ ಪೊಯೆಟ್ ಈಗ ನೇಚರ್ ಅಂತ ಕೊಟ್ಟರೆ, ನೇಚರ್ ಅಂತ ಒಂದು ವರ್ಡ್ ಕೊಟ್ಟಿದ್ರೆ ಅದರಲ್ಲಿರ್ತಕ್ಕಂಥ ಬೆಟ್ಟ ಗುಡ್ಡ, ಸೊ ಪಕ್ಷಿಗಳು, ಮರಗಳು ಅದನ್ನೆಲ್ಲವೂ ಕೂಡ ಹೇಳ್ಬೇಕಾಗಿರುತ್ತೆ. ಹಾಗಾಗಿ ರಸಸ್ವಾದನೆ ಮತ್ತು ನೇಚರ್ ಅಂತ ಕೊಟ್ಟರೆ ಅದರ ಸೌಂದರ್ಯ ಪ್ರಜ್ಞೆಯನ್ನು ಕೂಡ ಬೆಳೆಸುತ್ತೆ ಪದ್ಯ ಬೋಧನೆ. ಇನ್ನು ಭಾಷಾ ಕಲಿಕೆಯ ಪ್ರಾರಂಭ ಮತ್ತು ಅದು ಬಲಗೊಳ್ಳುವುದು ಭಾಷಾ ಬೋಧನೆ ಈ ತತ್ವಗಳಿಂದ ಅಂತ ಕೇಳಿದರೆ, ಸೊ ನಮಗೆ ಎಲ್ಲ ಗೊತ್ತಿದ್ದು ಸಿದ್ಧತೆ ತತ್ವ, ಅಭ್ಯಾಸ ತತ್ವ, ಅನುಕರಣೆ ತತ್ವ ಅಂತ. ಸೊ ಭಾಷಾ ಅಂದರೆ ಭಾಷಾ ಕಲಿಕೆಯ ಪ್ರಾರಂಭ ಮತ್ತು ಅದು ಬಲಗೊಳ್ಳುವುದು ಯಾವಾಗಪ್ಪ ಅಂದರೆ ಸಿದ್ಧತೆ ತತ್ವ ಮತ್ತು ಅಭ್ಯಾಸ ತತ್ವದಿಂದ. ಓಕೆ, ಸಿದ್ಧತೆ ತತ್ವ ನಾವು ಒಂದು ಏನೋ ಸಿದ್ಧತೆ ಮಾಡ್ಕೊತೀವಿ, ಅದನ್ನು ಸಿದ್ಧತೆ ಮಾಡಿಕೊಂಡ್ರೆ ಅಷ್ಟೇ ನಾವು ಏನಾಗಲ್ಲ, ಸಕ್ಸಸ್ ಆಗಲ್ಲ. ಅದನ್ನು ಅಭ್ಯಾಸ ಮಾಡಬೇಕು. ಈಗ ನಾವು ಟೇಬಲ್ಸ್ನ ಸಿದ್ಧತೆ ಮಾಡ್ಕೊತೀವಿ, 2 1s 2 20ವರೆಗೂ ಏನು 10ವರೆಗೂ ಏನು ಮಾಡ್ಕೊತೀವಿ, ಸಿದ್ಧತೆ ಮಾಡ್ಕೊತೀವಿ. ಬಟ್ ಅದನ್ನು ಅಭ್ಯಾಸ ಮಾಡಿದಾಗ ಮಾತ್ರ ನಾವು ಏನು ಮಾಡೋಕ್ಕಾಗುತ್ತೆ ಅಂದರೆ ಆ ಬೋಧನೆ ಏನಾಗುತ್ತೆ, ಸ್ಥಿರವಾಗಿ ಉಳಿಯುತ್ತೆ. ಭಾಷಾ ಬೋಧನೆಯು ಈ ತತ್ವಗಳಿಂದ ಪ್ರಾರಂಭ ಮತ್ತು ಅದು ಬಲಗೊಳ್ಳುತ್ತೆ.
ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಆಶಯವು ಈ ರೀತಿಯಾಗಿದೆ ಅಂತ ಕೇಳಿದ್ದಾರೆ. ಸೊ ನಿರಂತರ ಮೌಲ್ಯಮಾಪನ ಅಂದರೆ CCE, continuous comprehensive evaluation ಅಂತ. ಸೊ ನಿರಂತರ ಮೌಲ್ಯಮಾಪನ ಎಲ್ರಿಗೂ ಗೊತ್ತಿದೆ. ಇನ್ನು ವ್ಯಾಪಕ ಮೌಲ್ಯಮಾಪನ ಅನ್ನೋ ವ್ಯಾಪಕವಾಗಿ ಮೌಲ್ಯಮಾಪನ ಮಾಡೋದು. ಇಲ್ಲಿ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಆಶಯ ಏನಾಗಿದೆ ಅಂದರೆ ವಿದ್ಯಾರ್ಥಿ ಕಲಿಕೆ ಚಟುವಟಿಕೆ, ಸಹಪಠ್ಯ ಚಟುವಟಿಕೆ ಹಾಗೂ ಸಹಜ ವರ್ತನೆಗಳನ್ನು ನಿರಂತರವಾಗಿ ಗಮನಿಸುವುದು. ಅಂದರೆ ಕಲಿಕೆ ಮತ್ತು ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳನ್ನು ಗಮನಿಸ್ತಕ್ಕಂಥ ಅಂಶನೇ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನದ ಉದ್ದೇಶ. ನಿಮ್ಮ ನೋಡಿ, ಪಠ್ಯ ಮತ್ತು ಪಠ್ಯೇತರ ಅಂತ ಕೊಟ್ಬಿಟ್ರೆ ಅದು ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಿರೋದು. ನೀವು ಕಣ್ಮುಚ್ಕೊಂಡು ಆ ಆಪ್ಷನ್ನ ಹಾಕಬೇಕು, ಓಕೆನಾ? ಇನ್ನು ತರಗತಿಯಲ್ಲಿ ಉದ್ಭವಿಸುವ ತಕ್ಷಣ ಸಮಸ್ಯೆಗಳನ್ನು ಪರಿಹರಿಸಲು ಶಿಕ್ಷಕರು ಕೈಗೊಳ್ಳಬಹುದಾದ ಸಂಶೋಧನೆ ಯಾವುದು ಅಂದರೆ ಕ್ರಿಯಾ ಸಂಶೋಧನೆ. ಅಂದರೆ ಒಬ್ಬ ವ್ಯಕ್ತಿ, ಸೊ ಒಬ್ಬ ಸ್ಟೂಡೆಂಟ್ ಏನಾದರೂ ತಪ್ಪು ಮಾಡ್ದ ಅಂದರೆ, ಸೊ ಅಲ್ಲಿ ಕ್ಲಾಸ್ ರೂಮಲ್ಲಿ ಉದ್ಭವಿಸ್ತಕ್ಕಂಥ ಸಮಸ್ಯೆಯನ್ನು ನೀವೇನು ಮಾಡಬೇಕು, ಆ ಸಮಸ್ಯೆಯನ್ನು ಪರಿಹರಿಸಲು ಶಿಕ್ಷಕರು ಏನು ಮಾಡಬೇಕು, ತಕ್ಷಣವನ್ನೇ ಏನು ಮಾಡಬೇಕು, ಒಂದು ಇದನ್ನು ಕೈಗೊಳ್ತಾರೆ, ಸಮಸ್ಯೆನ ಬಗೆಹರಿಸೋಕ್ಕೆ ಒಂದು ಪ್ರಯತ್ನನ ಮಾಡ್ತಾರೆ. ಅದನ್ನು ನಾವು ಏನಂತೀವಿ ಅಂದರೆ ಕ್ರಿಯಾ ಸಂಶೋಧನೆ ಅಂತ ಹೇಳಿ ಕರಿತೀವಿ, ಓಕೆನಾ? ಸೊ ಇದಿಷ್ಟು ವಿಡಿಯೋ TETಗೆ ಸಂಬಂಧಪಟ್ಟಿರ್ತದೆ, TET ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೊ ಇದಿಷ್ಟರಲ್ಲಿ ಯಾವುದಾದ್ರೂ ಎರಡು ಕ್ವಶನ್ ಬಂದೇ ಬರುತ್ತೆ. ಓಕೆ, ಇದೇ ರೀತಿ ನಿಮಗೆ TET online ಕ್ಲಾಸಿಗೂ ಜಾಯ್ನ್ ಆಗಬೇಕು ಅಂದರೆ ಅಲ್ಲಿ ತುಂಬ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ನೀವು ಅಲ್ಲಿ ಕೂಡ ಜಾಯ್ನ್ ಆಗ್ಬೋದು. ನಿಮಗೆ ಅಲ್ಲಿ ನೋಟ್ಸ್ ಪ್ರೊವೈಡ್ ಮಾಡ್ತೀವಿ. ಅದೇ ರೀತಿ ಹಿಸ್ಟ್ರಿ ಅಂದರೆ ಸೋಷಿಯಲ್ 6 to 10 ಏನಿದೆಯೋ ಅದು, ಸೈಕಾಲಜಿ, ಇಂಗ್ಲೀಷ್, ಕನ್ನಡ, ಇದಿಷ್ಟು ನೋಟ್ಸ್ ಪ್ರೊವೈಡ್ ಆಗುತ್ತೆ. ಸೊ ಹಾಗಾಗಿ ನೀವು ಜಾಯ್ನ್ ಆಗಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. 100% ಅಶ್ಯೂರೆನ್ಸ್ ಕೊಡ್ತೀವಿ, ನೀವು ಪಾಸ್ ಆಗೇ ಆಗ್ತೀರ TETಯಲ್ಲಿ ಆನ್ಲೈನ್ ಕ್ಲಾಸ್ ಜಾಯ್ನ್ ಆಗೋದ್ರಿಂದ.